ಅಡುಗೆ ಹೆಸರು ರೈಸ್ ಬಾತ್ ಅಂತ.
ರೈಸ್ ಬಾತ್ ಅಂತನಾ?
ಹ್ಞೂ,
ಓಕೆ, ಇವತ್ತು ರೈಸ್ ಬಾತ್ ಮಾಡ್ತಾ ಇದ್ದೀರಾ. ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಓಕೆ. ಮೊದಲನೇದಾಗಿ ಕ್ಯಾಪ್ಸಿಕಮ್, ಇಲ್ಲಿ ಕಲರ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು, ಇಂಗು, ಉಪ್ಪು, ತೆಂಗಿನಕಾಯಿ ತುರಿ, ಅಕ್ಕಿ, ಎಣ್ಣೆ.
ಹ್ಞೂ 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 ಓಕೆ, ಎಣ್ಣೆ ಇಷ್ಟು ತೊಗೊಂಡಿದ್ದೀರಾ.
ಹ್ಞೂ ಹ್ಞೂ ಶುರು ಮಾಡ್ಕೊಳ್ಳೋಣ.
ಇವಾಗ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಏನು ಬೇಕು
ಮೊದಲನೇದಾಗಿ ಒಂದು ಅನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ.
ಮಾಡ್ಕೊಳ್ಳೋಣ? ಓಕೆ, ಅದಕ್ಕೆ ರೈಸ್ ಕುಕ್ಕರ್ ಏನಾರು ಬೇಕಾ ಇಲ್ಲ ಪಾತ್ರೆಯಲ್ಲಿ ಮಾಡ್ಕೊಳ್ತೀರಾ?
ಹೌದು, ಬೇಕು ಬೇಕಾಗುತ್ತೆ. ಇಲ್ಲ, ಕುಕ್ಕರ್ ಬೇಕಾಗುತ್ತೆ.
ಕುಕ್ಕರಲ್ಲೇ ಮಾಡ್ಕೊಳ್ತೀರಾ. ಓಕೆ, ಹಬ್ಬ ಹರಿದಿನಗಳಲ್ಲಿ ಮಾಡ್ಕೊಳ್ಳೋವಂಥ ಅಡುಗೆ. ಈಗ ಕೆಲವರೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ,
ಹೌದು, ಒಂದು ಈಗ ಹೌದು ಈಗ ಒಂದು ಒಂದೆರಡು ಸ್ವೀಟ್ ಮಾಡ್ತಾರೆ, ಆಮೇಲೆ ಕೋಸಂಬರಿ, ಪಲ್ಯಗಳು ಮಾಡ್ತಾರೆ, ರೈಸ್ ರಸಮ್ ಎಲ್ಲ ಮಾಡ್ತಾರೆ.
ಹ್ಞೂ ಅಂಥದ್ದೆಲ್ಲ ಮಾಡ್ತಾರೆ. ಹೌದು
ಅದ್ರ ಜೊತೆಗೆ ಒಂದು ಚಿತ್ರಾನ್ನ ಅಂತ ಮಾಡ್ತಾರೆ ನೋಡಿ, ಒಂದು ಯಾವುದಾದ್ರೂ ಒಗ್ಗರಣೆ ಅನ್ನ ಏನಾದರೂ ಮಾಡ್ತಾರೆ.
ಹೌದೌದು, ಅದಕ್ಕೆ ಹಾಂ
ಆ ಆ ಜಾಗದಲ್ಲಿ ಇದನ್ನು ನೀವು ಮಾಡಿಕೊಟ್ರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿ.
ನೀವು ಮಾಡ್ಕೋಬೋದು. ಹೌದು, ಓಕೆ ಅಮ್ಮ,
ಯಾವಾಗಲೂ ಸೇಮ್ ಅದೇ ಚಿತ್ರಾನ್ನ, ಅದೇ ಸುಮ್ಮನೆ ಒಂದು ಒಗ್ಗರಣೆ ಹಾಕ್ತಾರೆ, ಇದು ಮಾಡ್ತಾರೆ.
ಅದೇ ನಿಜ,
ಅದಕ್ಕೆ ಸ್ವಲ್ಪ ಕಲರ್ ಕಲರ್ಫುಲ್ಲಾಗಿ, ಈಗ ಮಕ್ಕಳಿಗೆಲ್ಲ ಎಲ್ಲ ಚೆನ್ನಾಗಿ ಕಲರ್ಫುಲ್ಲಾಗಿದ್ದರೆ ತಿನ್ನೋದು ಅವರು ಖುಷಿಯಾಗಿರುತ್ತೆ.
ತಿನ್ನೋದು ರುಚಿ ರುಚಿಯಾಗಿ.
ಸಣ್ಣ ಮಗುವಿಂದ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟಪಡುವಂಥ ಅಡುಗೆ.
ಹ್ಞೂ ಅಡುಗೆ ಇದು. ಓಕೆ, ಶುರು ಮಾಡೋಣ.
ಶುರು ಮಾಡೋಣ.
ಹ್ಞೂ ಓಕೆ, ಈಗ ಶುರು ಮಾಡ್ಕೊಳ್ಳೋಣವಾ?
ಓಕೆ, ನಾನೀಗ ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೇನೆ, ಇದು ವಾಶ್ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಹಾಂ, ಓಕೆ.
ಸೊ ಇದನ್ನು ಹಾಕ್ಕೊಳ್ಳೋಣ.
ಹ್ಞೂ
ಇಷ್ಟೇ ಅಳತೆ, ಇದು ಇದರ ಡಬಲ್ ನೀರು ಹಾಕ್ಕೊಳ್ತೀನಿ.
ಓಕೆ, ನೀರು ಬೇಕಾ ಈಗ?
ಹಾಂ
ಹ್ಞೂ ಮಾಮೂಲಿ ಅಳತೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಥರ
ಹಾಂ ಒಂದು ಗ್ಲಾಸಿಗೆ ಎರಡು ಹಾಕ್ಕೊಂಡು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ, ಹಾಕ್ಕೋಬೋದು.
ಹಾಕ್ಕೋಬೋದಾ? ಹ್ಞೂ ಸಾಕಾ?
ಇನ್ನೊಂದು ಸ್ವಲ್ಪ ಒಂದು ಕಾಲು ಭಾಗ ಹಾಕಿ.
ಹ್ಞೂ ಓಕೆ, ಎರಡು ಕಾಲಷ್ಟು ತೊಗೊಂಡಿದ್ದೀರಾ.
ಹಾಂ, ಎರಡು ಕಾಲಷ್ಟು ತೊಗೊಂಡಿದ್ದೀನಿ, ಯಾಕೆಂದರೆ ಅನ್ನ ಉದುರುದ್ರಾಗ ಆಗಬೇಕು ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ
ಒಂದು ಮೂರು ವಿಷಲು ಕೂಗಿಸ್ಬಿಡೋಣ.
ಓಕೆ, ಬರಬೇಕಾ?
ಹಾಂ, ಆ ಇದು
ಓಕೆ, ಈಗ ಫಸ್ಟ್ ಅನ್ನ ಇಟ್ಕೊಂಡ್ಬಿಡೋಣವಾ?
ಅನ್ನಕ್ಕೆ ಇಟ್ಕೊಂಡ್ಬಿಡೋಣ, ಆಮೇಲೆ ಒಗ್ಗರಣೆಗೆ ಮಾಡ್ಕೊಳ್ಳೋಣ.
ಓಕೆ, ಮಾಡ್ಕೊಳ್ಳೋದಾ? ಓಕೆ, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣವಾ?
ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಹಾಂ, ಓಕೆ. ಮೊದಲನೇದಾಗಿ ನಿಮಗೆ ಆಗ್ತಾ ಇರಲಿ, ಸರಿ.
ಇಲ್ಲಿ ಈ ಕಡೆ ಅನ್ನ ಆಗ್ತಾಯಿರಲಿ ಆಗ್ತಾಯಿರಲಿ.
ಹಾಂ, ನಿಮಗೆ
ನನಗೊಂದು ಸೇಮ್ ಒಂದು ಮಣ್ಣಿನ ಮಡಕೆ ಕೊಡಿ.
ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾ ಇದ್ದೀರಾ ಇವತ್ತು?
ಹ್ಞೂ
ಓಕೆ, ಇದು ನೀವೇ ತಂದ್ಬಿಟ್ಟಿದ್ದೀರಾ ಮಡಿಕೆ?
ಹ್ಞೂ ಮಡಕೆ ತಂದು
ಓಕೆ, ಚಿಕ್ಕದ್ ಬೇಕಾ ದೊಡ್ಡದು ಬೇಕಮ್ಮ?
ದೊಡ್ಡದೇ ಕೊಡಿ.
ದೊಡ್ಡದೇ ಕೊಟ್ಬಿಡಿ.
ಹ್ಞೂ
ಈಗ ಈ ಕಡೆ ಮಾಡ್ಕೊಂಡು ಬಿಡ್ತೀರಾ?
ಹಾಂ, ಮಾಡಿ.
ಓಕೆ, ಈಗ ಆ ಕಡೆ ಅನ್ನನೂ ಆಗ್ಬಿಡುತ್ತೆ, ಈ ಕಡೆ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತನಾ?
ಈ ಕಡೆ ಹಾಂ ಒಗ್ಗರಣೆ ಮಾಡ್ಕೊಂಬಿಡೋಣ.
ಸರಿ ಸರಿ.
ಈಗ ಮಡಕೆ ಬಿಸಿ ಆಗಿದೆ.
ಹಾಂ ಹಾಂ
ನಾನು ಇದು ಕೊಬ್ಬರಿ ಎಣ್ಣೆ ಕೆಲವು ಅಡುಗೆಗಳಿಗೆ ಬಳಸ್ತೇನೆ, ಯಾಕೆಂದರೆ ಅದರ ಪರಿಮಳ ಚೆನ್ನಾಗಿರುತ್ತೆ ಅಂತ.
ಯೂಸ್ ಮಾಡಿ ಕೊಬ್ಬರಿ ಎಣ್ಣೆ ಚೆನ್ನಾಗಿರುತ್ತೆ. ಹೌದು, ಕೊಬ್ಬರಿ ಎಣ್ಣೆ ಅನ್ನುವಾಗ ಅಂದ್ಕೊಂಡೆ, ಯಾವ ಊರವ್ರಮ್ಮ ನೀವು?
ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು.
ಓಕೆ, ಕೊಬ್ಬರಿ ಎಣ್ಣೆ ಅನ್ನುವಾಗಲೇ ಗೊತ್ತಾಯ್ತು ನಮಗೆ.
ಹಾಂ,
ಸಾಮಾನ್ಯ ಆ ಕಡೆಯಿಂದ ಬರೋರೆಲ್ಲ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಯೂಸ್ ಮಾಡೋದು, ಅವ್ರು ಎಲ್ಲದಕ್ಕೂ ಅದನ್ನೇ ಯೂಸ್ ಮಾಡ್ತಾರೆ.
ಹೌದೌದು ಹೌದು.
ಹಾಂ, ಈಗ ಹ್ಞೂ
ಈಗ ಸಾಸಿವೆ ಬೇಕು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋತೀನಿ ಒಂದು ಅರ್ಧ ಚಮಚ.
ಹಾಂ ಹ್ಞೂ ಹ್ಞೂ
ಒಂದು ಸ್ಪ್ಯಾಚುಲ ಕೊಡ್ತೀರಾ?
ಇದು ಸಾಕ?
ಅರಿಶಿನ ಬೇಕಾಗುತ್ತೆ.
Okay okay.
ಸಿಡಿತಾ ಇದೆ.
ಹ್ಞೂ ಹ್ಞೂ
ಈಗ ಹಿಂಗೆ ಹಾಕೋತೀನಿ. ಇಲ್ಲಿ ಆವಾಗಲೇ ಹೇಳ್ದಂಗೆ ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಏನು ಬಳಸೋದಿಲ್ಲ.
ಹ್ಞೂ ಹ್ಞೂ ಬಳಸ್ತಾ ಇಲ್ಲ. ಓಕೆ.
ಸೊ ಅದರ ಜಾಗದಲ್ಲಿ ನಾನು ಇಂಗನ್ನು ಬಳಸ್ತೀನಿ.
ಹ್ಞೂ ಹಿಂಗು ಡೈಜೆಷನಿಗೆ ತುಂಬ ಒಳ್ಳೆಯದು ಅಲ್ವಾ?
ಹೌದೌದು, ಒಂದು ಕಾಲು ಚಮಚ ಹಾಕ್ಕೋತೀನಿ.
ಹೌದು. ಓಕೆ.
ಈಗ ಇದಕ್ಕೆಲ್ಲ ಈರುಳ್ಳಿ ಏನು ಇಲ್ಲದೆ ಇರೋ ಕಾರಣ ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೋತೀನಿ.
ಹ್ಞೂ ಹ್ಞೂ ಓಕೆ. ಎಷ್ಟು? ಒಂದು ನಾಲ್ಕಿಂದ ಐದು ನಮ್ಗೆ.
ನಿಮಗೆ ಹಾಂ ನಾಲ್ಕರಿಂದ ಐದು.
ಹಾಂ,
ಅಂದರೆ ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಜಾಸ್ತಿ ಹಾಕೋಬೋದು, ಇಷ್ಟು ಸಾಕಾಗುತ್ತೆ.
ಓಕೆ. ಹ್ಞೂ
ಕರಿಬೇವು ಹಾಕ್ಕೊಳ್ತೀನಿ ಸ್ವಲ್ಪ.
ಹ್ಞೂ ಓಕೆ.
ಹ್ಞೂ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಇದಾಗಿದೆ, ಫ್ರೈ ಆಗಿದೆ.
ಫ್ರೈ ಆಗಬೇಕಾ? ಹ್ಞೂ
ಹಾಂ, ಈಗ ಕ್ಯಾಪ್ಸಿಕಮ್ಮು ಹಾಕ್ಕೊಳ್ಳೋಣ.
ಕ್ಯಾಪ್ಸಿಕಮ್ ತೊಗೊಂಡೋಣ. ಓಕೆ.
ನನಗೆ ಒಂದು ಕಲರ್ ಕ್ಯಾಪ್ಸಿಕಮ್ಮು ಸಿಕ್ತು.
ಹಾಂ, ಸೊ ಯಾವ್ದು ಬೇಕಾದರೂ ಹಾಕೋಬೋದು.
ಸೊ ಯೆಲ್ಲೋ ಕಲರ್, ಹಾಂ ಗ್ರೀನ್ ಹಾಕ್ಕೊಂಡ್ರೂ ಸಾಕಾಗುತ್ತೆ.
ಹ್ಞೂ
ನಾನು ಯೆಲ್ಲೋ ಕಲರು ಸಿಕ್ತು ಅಂತ ತೊಗೊಂಬಂದೆ.
ಎಲ್ಲ ಮ್ಯಾಚಿಂಗ್ ಮಾಡ್ತಾ ಇದ್ದೀರಾ?
ಹಾಂ, ಅದ್ರ ಜೊತೆಗೇನೆ ಈ ತುರಿದಿರೋ ಕ್ಯಾರೆಟ್ ಹಾಕೋತೀನಿ.
ಓಕೆ.
ಅದು ಸ್ಟೀಮ್ ಬಂದ ಮೇಲೆ ನೀವು ವಿಷಲ್ ಇಟ್ಕೊಳ್ಳೋದ?
ಹಾಂ, ಹಾಕೋ. ಯಾಕಂದರೆ ಕುಕ್ಕರ್ ಮುಚ್ಚಳದಲ್ಲಿ ಏನಾದರೂ ಒಂದು ಸಣ್ಣ ವಸ್ತು ಸಿಕ್ಕಾಕೊಂಡಿದ್ರು ಕೂಗೋದಿಲ್ಲ.
ಹ್ಮ್ ಹಾ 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 ಓಕೆ.
ಹ್ಞೂ
ಈಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಹ್ಞೂ ಇದು ಒಂದು ಹಾಫ್ ಬಾಯ್ಲ್ಡ್ ಆದರೆ ಸಾಕಾಗುತ್ತೆ.
ಹಾ ಓಕೆ.
ಹ್ಞೂ
ಈಗ ಚೆನ್ನಾಗಿ ಅದು ಇದಾಗ್ತಾ ಇದೆ ಅಲ್ಲ, ಫ್ರೈ ಆಗ್ತಾ ಇದೆ.
ಆಗಲಿ, ಒಂಚೂರು ಅರಿಶಿನ ಹಾಕ್ಕೊಳ್ಳೋಣ.
ಹಾ ಓಕೆ.
ಚಿತ್ರಾನ್ನ ರೈಸ್ ಬಾತ್ ಆಗಿರೋದ್ರಿಂದ ಸ್ವಲ್ಪ ಇದು ಒಂಚೂರು ಕಲರು ಕೊಡುತ್ತೆ, ಮತ್ತು ಅರಿಶಿನ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿರೋ ವಿಷಯ.
ಹಾ ಹ್ಮ್ ಒಳ್ಳೇದು. ಹಾ ಹಾ ಈಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕಲ್ವಾ?
ಹ್ಞೂ ಆಗಬೇಕು.
ಹ್ಮ್ ಹ್ಮ್
ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ತರಕಾರಿ ಬೆಂದಿದೆ, ಒಂದು ಚಮಚ ಕೊಡ್ತೀರಾ?
ಹ್ಮ್ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಅಮ್ಮ ನೀವು?
ಮನೆಯಲ್ಲಿ ನಾನು, ನನ್ನ ಯಜಮಾನರು ಹಾಗೂ ಇಬ್ಬರು ಮಕ್ಕಳು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಒಬ್ಳಿಗೆ ಮದುವೆ ಆಗಿದೆ. ಸೊ ಈಗ ಮೂರು ಜನ ಇದ್ದೀವಿ.
ಹ್ಮ್ ನಿಮ್ಮ ಉಡುಪಿ ಉಡುಪಿ ಕಡೆ ತುಂಬಾ ಮಾಡ್ತೀರಾ ಹಬ್ಬ ಹರಿದಿನಗಳಲ್ಲಿ ಈ ತರ ಅಡಿಗೆಗಳು?
ಹೌದೌದು, ಯಾಕಂದರೆ ಆ ದಿನಗಳಲ್ಲಿ ಪೂಜೆ ಇರುತ್ತೆ ಅಂತ ಹಬ್ಬ ಹರಿದಿನಗಳಲ್ಲಿ ಏಕಾದಶಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಸಾತ್ವಿಕ ಆಹಾರ ತಿನ್ನಬೇಕು ಅನ್ ಅನ್ನೋ ಕಾರಣಕ್ಕೋಸ್ಕರ ಯಾವ್ಯಾವುದು ಯಾವ್ಯಾವುದ್ರಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು ಅಂಥ ಅಡುಗೆಗಳನ್ನು
ಹೌದೌದು. ಹ್ಮ್ ಅಂತದನ್ನ ಇದೆಲ್ಲ ನೀವೇ ಇನೋವೇಟ್ ಮಾಡ್ಕೊಂಡಿರೋದ ಅಥವಾ ಆಡ್ ಮಾಡ್ಕೊಂಡಿರೋದ ನೀವೇ ಮಾಡ್ತೀರಾ?
ಕೆಲವು ಕೆಲವು ಆ ಥರನೂ ಇದೆ.
ಓಕೆ.
ನಾವಿವಾಗ ಎಲ್ಲೋ ಹೋಗ್ತೀವಿ, ಎಲ್ಲೋ ಹೊರಗಡೆ ಹೋಟೆಲ್ಗಾಗಿರ್ಬೋದು ಅಥವಾ ಯಾರೋ ಮನೆಗೆ ಹೋಗ್ತೀವಿ, ಅಲ್ಲೇನೋ ತಿಂದಾಗ ಅದು ಆ ರುಚಿ ನೋಡ್ತೀವಿ, ಅದೇನಾದರೂ ಇಷ್ಟ ಆಯಿತು ಅಂತಂದರೆ ಅದು ಅದೇ ಥರ
ಹ್ಮ್ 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 ಮನೇಲಿ ಬಂದು ಅದು ಮೂರು ವಿಷಲ್ ಆಯ್ತಲ್ಲ, ಆಫ್ ಮಾಡ್ಕೊಳ್ಳೋಣ.
ಹಾಂ ಆಗಿದೆ.
ಈಗ ಅದಕ್ಕೆ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕೊಂಡಿದ್ದೀರಾ?
ಕಾಯಿ ತುರಿ ಹಾಕೋತೀನಿ, ರುಚಿ ಚೆನ್ನಾಗಿರ್ತಿದು.
ಓಕೆ. ಅದು ಮೂರು ನಾಲ್ಕು ವಿಷಲ್ ಆದ್ರೂ ಚೆನ್ನಾಗಿರುತ್ತಲ್ವಾ ರೈಸು?
ಹಾಂ, ಚೆನ್ನಾಗಿರುತ್ತೆ.
ಇದು ರೈಸ್ ಬಾತ್ ಆಗಿರೋದ್ರಿಂದ ಬೆಂದಿರುತ್ತೆ, ಸ್ವಲ್ಪ ಜಾಸ್ತಿ ಬೆಂದ್ರೂ ಚೆನ್ನಾಗಿರುತ್ತೆ.
ಹಾಂ, ಕರೆಕ್ಟಾಗಿ. ಹಾಂ ಹಾಂ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ.
ಹ್ಮ್ ಮೃದು ಆಗಿರುತ್ತೆ. ಓಕೆ, ಇದನ್ನ ಆಫ್.
ಈಗ ಆಫ್ ಮಾಡ್ಕೊತೀನಿ.
ಓಕೆ, ಈಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಹಾಂ, ಫ್ರೈ ಆಗಬೇಕು.
ಓಕೆ, ಅಲ್ಲಿ ತನಕ ಅದು ಸ್ಟೀಮು ಹೋಗ್ಬೇಕಲ್ವಾ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಿಕ್ಕೆ?
ಹಾಂ ಹಾಂ
ಓಕೆ, ಅಲ್ಲಿ ಅದು ಸ್ಟೀಮ್ ಹೋಗೋಷ್ಟರಲ್ಲಿ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ಅಮ್ಮ.
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಅದು ಬಿಸಿ ಹಾಗೆ ಹೋಗಿದೆ ಅಂತ ಅನ್ಕೊಳ್ತೀನಿ, ಸ್ಟೀಮ್ ಎಲ್ಲ ಹೋಗಿದೆ ಅಂದರೆ ಹೋಗಿದೆ.
ಹಾಂ, ಸ್ಟೀಮೆಲ್ಲ ಹೋಗಿದೆ, ಅನ್ನ ಕುಕ್ಕಾಗಿರುತ್ತೆ, ಬೆಂದಿದೆ ಬೆಂದಿದೆ.
ಓಕೆ, ಈಗ ಈ ಕಡೆನೂ ಅದು ಬೆಂದಿದೆ ಅನ್ಕೊಂತೀನಲ್ಲಮ್ಮ. ಓಕೆ, ಹಾಗಿದೆಯಾ? ಒಂದ್ಸಲ ಚೆಕ್ ಮಾಡ್ಕೊತೀರಾ?
ಹ್ಞೂ, ಆಗಿದೆ ಆಗಿದೆ, ಕರೆಕ್ಟಾಗಿ ಆಗಿದೆ, ಉದುರುದಾಗ ಆಗಿದೆ.
ಹಾಗಿದೆಯಾ? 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 ಸ್ವಲ್ಪ ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣವಾ?
ಸೈಡಲ್ಲಿ ಇಟ್ಕೊಳ್ಳೋಣ.
ಹ್ಞೂ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಬೇಕಾ ಅಥವಾ ಬಿಸಿಗೆ ಮಿಕ್ಸ್ ಮಾಡ್ಕೊ ಮಾಡ್ಬೋದು?
ಬಿಸಿಯಲ್ಲೇ ಮಿಕ್ಸ್ ಮಾಡ್ಬೋದು, ಪರವಾಗಿಲ್ಲ. ಹಾಂ, ಪ್ರಾಬ್ಲಮ್ ಇಲ್ಲ.
ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಓಕೆ, ಅದನ್ನು ಮತ್ತೆ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀರಾ?
ಹಾಂ ಹಾಂ, ಬಿಸಿ ಇದೆ.
ಓಕೆ, ಹಾಂ
ಈಗ ಕೊತ್ತಂಬರಿ ಎಲ್ಲ ಹಾಕಿ ಸ್ವಲ್ಪ ಇದು ಮಾಡ್ಕೋತೀನಿ ಮಾಡ್ಕೋತೀನಿ
ಹಾಂ, ಇನ್ನೊಂದು ಸ್ವಲ್ಪ ಹೀಗೆ ಫ್ರೈ ಮಾಡ್ಕೋಬೇಕಾ? ಹ್ಞೂ, ಎಷ್ಟು ಬೇಕು? ನಮ್ಮ ಕಣ್ಣು ಅಳತೆ ಸಾಕಲ್ಲ, ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕು.
ಸ್ವಲ್ಪ. ಹಾಂ, ಸ್ವಲ್ಪ ಸ್ವಲ್ಪ ಸಾಕು, ಸ್ವಲ್ಪ ಸಾಕು.
ಕೊತ್ತಂಬರಿ ಸಾಕದು. ಹ್ಞೂ, ಒಟ್ಟು ಮನೆಯಲ್ಲೇ ಸಾಂಬಾರು ರೈಸು ಎಲ್ಲ ಮಡಿಕೆಯಲ್ಲೇ ಯೂಸ್ ಮಾಡ್ತೀರಾ?
ಹ್ಞೂ, ಮಡಕೆನಲ್ಲೇ ಎಲ್ಲ ಯಾವುದೇ ಇದು ಪಲ್ಯಗಳಾಗಿರ್ಬೋದು, ಸಾಂಬಾರಾಗಿರ್ಬೋದು, ಅಥವಾ ಯಾವುದೇ ಒಗ್ಗರಣೆ ಹಾಕೋಕ್ಕೂ ಇದು ಯೋಗ್ಯವಾಗಿದೆ ಮಡಕೆ.
ಹಾಂ ಹಾಂ, ಹ್ಞೂ ಹ್ಞೂ, ನಿಜ.
ಏನೂ ಒಡ್ ಒಡೆಯೋದಿಲ್ಲ, ಯಾವ ಬಿಸಿಗೂ ಅಷ್ಟು ಒಡೆಯೋದಿಲ್ಲ.
ಹಾಂ,
ಗ್ಯಾಸ್ ಸ್ಟವ್ ಮೇಲೆಲ್ಲ ಸಲೀಸಾಗಿ ಇಡ್ಬೋದು.
ಈಗ ನೀವು ದಕ್ಷಿಣ ಕನ್ನಡ ಸೈಡು ಅಂತ ಹೇಳಿದ್ರಿ, ಎಲ್ಲ ಆ ಕಡೆಯಿಂದಲೇ ತೊಗೊಂಬರ್ತೀರಾ? ಈಗ ಬ್ಯಾಂಗ್ಳೂರಲ್ಲೆಲ್ಲ ಸಿಗತ್ತಾ ಇದು?
ಎಲ್ಲ ಕಡೆ ಲಭ್ಯ ಇದೆ.
ಲಭ್ಯ ಇದೆ ಅಲ್ಲ ಬ್ಯಾಂಗ್ಳೂರಲ್ಲೂ ಎಲ್ಲ ಕಡೆ ಸಿಗತ್ತೆ.
ಹಾಂ, ಎಲ್ಲ ಕಡೆ ಲಭ್ಯ ಇದೆ.
ಹಾಂ ಹಾಂ, ಓಕೆ. ಈಗ ಅದು ಫ್ರೈ ಆಗಿದೆ ಅಲ್ಲ ಚೆನ್ನಾಗಿ?
ಹಾಂ, ಫ್ರೈ ಆಗಿದೆ.
ಹ್ಞೂ
ಈಗ ಸಾಕು, ಇದು ಸ್ಟವ್ ಆಫ್ ಮಾಡ್ತೀನಿ.
ಹ್ಞೂ, ಹಾಂ, ರೆಡಿ ಆಗಿದೆ ಅಲ್ವಾ?
ಒಗ್ಗರಣೆ ರೆಡಿ ಆಗಿದೆ. ಈಗ ಅನ್ನ ಕಲಿಸ್ಕೊಳ್ಳೋಣ.
ಅದು ಕಲಿಸ್ಕೊಳ್ಳೋಣ. ಅದು ಸ್ವಲ್ಪ ಇನ್ನೂ ಸ್ವಲ್ಪ ಬಿಸಿ ಇದೆ ಅನ್ಸುತ್ತೆ.
ಹ್ಞೂ ಓಕೆ.
ಕಲಿಸ್ಕೊಳ್ತಾ ನಮ್ಮ ವೀಕ್ಷಕರಿಗೆ ನೀವು ವಚನಗಳಾಗಲಿ ಅಥವಾ ಯಾವ್ದಾರ ಒಂದು ಸಾಂಗ್ ಆಗಲಿ ಅಥವಾ ಯಾವ್ದಾರ ಒಂದು ಚಿಕ್ಕ ಟಿಪ್ಸ್ ಆಗಲಿ ಹೇಳ್ತೀರಾ?
ಹ್ಞೂ ಹ್ಞೂ ನಾನೊಂದು ವಚನ ಹೇಳ್ತೀನಿ.
ಓಕೆ,
ಇದು ನಾವು ಪಠ್ಯಕ್ರಮಗಳಲ್ಲಿ ನಾವು ಶಾಲೆಯಲ್ಲಿ ಓದ್ತಾ ಇದ್ದಾಗ ಕನ್ನಡ ಅನ್ನೋ ಒಂದು ವಿಷಯದಲ್ಲಿ ನಮಗೆ ಪಠ್ಯಕ್ರಮಗಳಲ್ಲಿ ನಾನು ಬಸವೇಶ್ವರ ಸ್ಕೂಲಲ್ಲಿ ಹೈಸ್ಕೂಲ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಈ ಒಂದು ವಚನ, ಕೆಲವು ವಚನಗಳಿತ್ತು.
ಹಾಂ, ಹ್ಞೂ, ಹಾಂ, ಏ ಹಾಂ,
ಅದರಲ್ಲಿ ಒಂದು ವಚನ ನನಗೆ ನೆನಪಿಗೆ ಬರ್ತಾ ಇದೆ, ಅದನ್ನು ಹೇಳ್ತೀನಿ.
ಹ್ಞೂ,
ಲೋಕದ ಡೊಂಕ ನೀವೇಕೆ ತಿದ್ದುವಿರಯ್ಯ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ.
ತುಂಬ ಚೆನ್ನಾಗಿತ್ತಮ್ಮ. ಅಂದರೆ ಚೆನ್ನಾಗಿತ್ತು ಅನ್ನೋಕ್ಕಿಂತ ಮೀನಿಂಗ್ಫುಲ್ ಆಗಿತ್ತು ತುಂಬ.
ಹೌದು
ಆವಾಗ ಅವಾಗಿನ ಕಾಲದಲ್ಲಿ ಕನ್ನಡದಲ್ಲಿ ಒಂದು ಸಬ್ಜೆಕ್ಟ್ ಆಗಿ ಅಂದರೆ ವಚನಗಳು ಎಲ್ಲ ಇರ್ತಾ ಇತ್ತು ನಮಗೆ ಅವಾಗಲೇ.
ಹೌದು ಹೌದು
ನಾವೆಲ್ಲ ಚಿಕ್ಕೋರಿರುವಾಗಲೇ ಅವಾಗಲೇ ಮಕ್ಳಿಗೆ ಅದನ್ನೆಲ್ಲ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ರು.
ಹೌದು.
ಬಟ್
ನೋಡಿ, ವಚನದಲ್ಲಿ ಅದು ತುಂಬ ಸರಳವಾಗಿರ್ತಿತ್ತು.
ಹ್ಮ್
ಅಯ್ಯೋ ಯಾರಿಗೂ ಅರ್ಥ ಆಗೋದಿಲ್ಲಪ್ಪ ಅನ್ನೋ ಥರ ಏನು.
ನಿಜವಾಗ್ಲು ಹೌದು. ಬೇರೆ ಡಿಫಿಕಲ್ಟ್ ಲ್ಯಾಂಗ್ವೇಜ್ ಕಲ್ತ್ಕೊಂಡು ಅದನ್ನು ಓದಿ ಕಲಿಬೇಕು ಅನ್ನೋದೇನು ಇರಲೇ ಇರಲಿಲ್ಲ.
ಹೌದು. ಹೌದು.
ಎಂಥ ನಾರ್ಮಲ್ ಪರ್ಸನ್ಗಳಿಗೂ ಅದು ಅರ್ಥ ಆಗ್ತಾ ಇತ್ತು, ಈಸಿನೂ ಇತ್ತು ಆ್ಯಕ್ಚುಲಿ.
ಹೌದು. ಹ್ಞೂ.
ಅದೇ ಥರನೇ ಅದೇ ಒಂದು ಸಬ್ಜೆಕ್ಟ್ ಮಾಡಿ ಮತ್ತೆ ನಾವು ಸ್ಕೂಲ್ಗಳಲ್ಲಿ ಅಲ್ವಾ ವಚನಗಳಿಗೆ ಮತ್ತೆ
ಹೌದು. ಹೌದು, ಅದನ್ನೆಲ್ಲ ಮಕ್ಕಳು ಅಳವಡಿಸ್ಕೊಳ್ಳೋಕ್ಕೆ ಒಂದು ಪ್ರೇರೇಪಣೆ ಮಾಡಬೇಕು ನಾವೆಲ್ಲ.
ನಾವು ಇದಾಗಬೇಕು ಮಾಡಬೇಕು. ನಿಜವಾಗ್ಲೂ ನಮ್ಮ ಖಾನಾವಳಿ ಮುಖಾಂತರ ಅದೇ ನಾವು ಸಣ್ಣ ಸಣ್ಣ ಮೆಸೇಜ್ಗಳು ಕೊಡ್ತಾ ಇರೋದು ಜನಗಳಿಗೆ. ಈ ಥರ ಚಿಕ್ಕ ಚಿಕ್ಕ ವಚನಗಳಲ್ಲಿ ಎಷ್ಟು ಮೀನಿಂಗ್ಫುಲ್ ಇದೆ ಅನ್ನೋದು ಜನಗಳು ತಿಳ್ಕೊಳ್ತಾ ಹೋದ್ರೆ ಸಾಕು.
ಹಾಂ.
ತುಂಬ ದೊಡ್ಡ ಸೇವೆ ಏನಲ್ಲ, ಚಿಕ್ಕ ಚಿಕ್ಕ ಸೇವೆ ಇದು.
ಹೌದು.
ಸೊ ಈಗ ಅದಾಗಿದೆಯಮ್ಮ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ, ಆಗಿದೆ.
ಹ್ಞೂ
ಹ್ಞೂ, ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೊಟ್ಬಿಡಿ, ಅನ್ನದ ಸೌಟು
ಹ್ಞೂ ಓಕೆ, ಸಾಕಾಯ್ತು.
ಸಾಕು.
ಅದಕ್ಕೆ ಡೈರೆಕ್ಟ್ ಮಿಕ್ಸ್ ಮಾಡ್ಕೊತೀರಾ?
ಹಾಂ, ಡೈರೆಕ್ಟ್ ಮಿಕ್ಸ್ ಮಾಡ್ಕೊತೀನಿ.
ಓಕೆ. ಹ್ಞೂ ನಿಮ್ಮ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರಾ?
ಹಾಂ, ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಕಲರ್ಫುಲ್ ಆಗಿರುತ್ತೆ.
ಹಾಂ,
ಮತ್ತು ಈ ರೀತಿ
ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ ಮಿಕ್ಸ್ ಮಾಡ್ಕೋಬೇಕು.
ಹಾಂ
ಮಕ್ಕಳಿಗೆ, ತರಕಾರಿ ತಿನ್ನದೇ ಇರೋ ಮಕ್ಕಳಿಗೆ ಎಲ್ಲ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿ ರೈಸ್ ಬಾತು ಈ ಥರ ಕಲಸಿದ ಅನ್ನ ಮಕ್ಕಳಿಗೆ ಇಷ್ಟ ಆಗುತ್ತಲ್ವ, ಅದಕ್ಕೆ.
ಹಾಂ, ಈ ಥರ ಕಲರ್ಫುಲ್ ಕಲರ್ಫುಲ್ ಅನ್ನಗಳು ಮಾಡಿಕೊಟ್ಕೊಂಡು ಇಷ್ಟ ಆಗತ್ತೆ. ಆ್ಯಕ್ಚುಲಿ ನಾವು ಮಕ್ಕಳಿಗೋಸ್ಕರನೇ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಗಳು ಅದನ್ನೇ ತರಕಾರಿಯಲ್ಲೇ ನಾವು ಹೊರ್ಗಡೆಯಿಂದ ಕಲರ್ ತಗೊಳ್ಳೋದಕ್ಕಿಂತ ಅಲ್ಲೇ ಕ್ಯಾರೆಟಲ್ಲಿ ಬೀಟ್ರೂಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಿಗುತ್ತೆ.
ಹೌದು. ಹೌದು. ಹೌದು.
ನಾವು ಅದನ್ನು ಆ್ಯಡ್ ಮಾಡ್ತಾ ಹೋದರೆ ಹೆಲ್ತಿನೂ ಹೌದು, ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದು.
ಹೌದು. ಹ್ಞೂ. ಹ್ಞೂ. ಹ್ಞೂ.
ಈಗ ನೀಟಾಗಿ ಆಯ್ತಲ್ವಾ, ಅದು ಮಿಕ್ಸ್ ಆಗಿದೆ.
ಆಗಿದೆ.
ಹಾಂ,
ಕೊನೆಯಲ್ಲಿ ನಿಂಬೆ ರಸ ಹಾಕ್ಕೊಳ್ಳೋಣ. ಸ್ಟವ್ ಎಲ್ಲ ಆಫ್ ಮಾಡಿದ್ದೀನಿ.
ಇದನ್ನ ಹಾಂ.